ಕಂಪ್ಲಿ ಉತ್ಸವ ವಿಚಾರವಾಗಿ ಶಾಸಕ ಜೆಎನ್ ಗಣೇಶ್ ಸುದ್ದಿಗೋಷ್ಠಿ. ಫೆಬ್ರವರಿ ಹನ್ನೊಂದಕ್ಕೆ ತುಂಗಾರತಿ, ಫೆಬ್ರವರಿ ಹನ್ನೆರಡಕ್ಕೆ ಕಂಪ್ಲಿ ಉತ್ಸವ, ಫೆಬ್ರವರಿ ಹದಿನೈದಕ್ಕೆ ಹಾಗೂ ಹದಿನಾರಕ್ಕೆ ಕುರುಗೋಡು ಉತ್ಸವ. ಶಾಸಕ ಗಣೇಶ್ ರವರಿಂದ ಉತ್ಸವಗಳ ಅಧಿಕೃತ ಘೋಷಣೆ. ಸೋಮಪ್ಪನ ಕೆರೆ ಆವರಣದಲ್ಲಿ ಜರುಗಲಿದೆ ವಿಶೇಷ ತುಂಗಾರತಿ ಕಾರ್ಯಕ್ರಮ. ತುಂಗಾರತಿಗಾಗಿ ವಾರಣಾಸಿಯಿಂದ ತಂಡಗಳನ್ನ ಕರೆತರಲಾಗ್ತಾ ಇದೆ. ಈ ಉತ್ಸವ ನಮ್ಮ ಕಂಪ್ಲಿಯ ಇತಿಹಾಸ, ಕಲೆ, ಸಂಸ್ಕೃತಿ ಹಾಗೂ ವೈಭವನ್ನ ಸಾರುತ್ತೆ. ಇನ್ನು ವೇದಿಕೆ ಕಾರ್ಯಕ್ರಮವನ್ನ ಶುಗರ್ ಫ್ಯಾಕ್ಟರಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿದೆ. ವೇದಿಕೆ ಕಾರ್ಯಕ್ರಮಕ್ಕೆ ಆಂಕರ್ ಅನುಶ್ರೀ, ಚಂದನ್ ಶೆಟ್ಟಿ, ಬಾಳು ಬೆಳಗುಂದಿ ಸೇರಿ ಅನೇಕ ಕಲಾವಿದರು ಭಾಗಿಯಾಗಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ರವರು ಉತ್ಸವಕ್ಕೆ ಚಾಲನೆ ಕೊಡಲಿದ್ದಾರೆ. ಫೆಬ್ರವರಿ ಹನ್ನೊಂದರಂದು ತುಂಗಾರತಿ ನಂತರ ಸ್ಥಳೀಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಯಾವುದಕ್ಕೂ ಕಾಂಪ್ರಮೈಸ್ ಆಗಲ್ಲ. ಒಟ್ಟಾರೆ ಈ ಬಾರಿ ವಿಶೇಷದ ಜೊತೆಗೆ ವಿಭಿನ್ನವಾಗಿ ಆಚರಿಸೋಣ. ಕಂಪ್ಲಿ ಮತ್ತು ಕುರುಗೋಡು ಜನ ಹಬ್ಬದಂತೆ ಸಂಭ್ರಮಿಸಬೇಕು, ಎಲ್ಲರೂ ಭಾಗವಹಿಸುವಂತೆ ಕರೆ ಕೊಟ್ಟಿದ್ದಾರೆ ಕಂಪ್ಲಿ ಶಾಸಕ ಜೆಎನ್ ಗಣೇಶ್.
ಫೆಬ್ರವರಿ ಹನ್ನೆರಡು ಕಂಪ್ಲಿ ಉತ್ಸವ ಮತ್ತು ಫೆಬ್ರವರಿ ಹದಿನಾರು ಕುರುಗೋಡು ಉತ್ಸವ. ಫೆಬ್ರವರಿ ಹನ್ನೊಂದು ಹನ್ನೆರಡು ಕಂಪ್ಲಿ ಉತ್ಸವ, ಫೆಬ್ರವರಿ ಹದಿನೈದು ಹದಿನಾರು ಕುರುಗೋಡು ಉತ್ಸವ. ಭಾಳ ನಿರೀಕ್ಷೆ, ಯಾಕಂದರೆ ಸರ್ಕಾರ ಬಂದಮೇಲೆ ಅನೇಕ ಅಭಿವೃದ್ಧಿ ಕೆಲಸಗಳು ಆಗಿದ್ದಾವೆ. ನಮ್ಮ ಭಾಗದಲ್ಲಿ ಕಂಪ್ಲಿ ಮತ್ತು ಕುರುಗೋಡಿನ ಏನು ಗತವೈಭವ, ಇಲ್ಲಿರೋಂಥ ಕಲೆ ಸಂಸ್ಕೃತಿ ಮತ್ತು ಇಲ್ಲಿ ಕಂಪ್ಲಿ ಮತ್ತು ಕುರುಗೋಡಿನ ಏನು ಏನು ಇಲ್ಲಿರೋಂಥ ಕಲ್ಚರ್ ಏನಿದೆ, ಹಿನ್ನೆಲೆ ಏನಿದೆ, ಇದನ್ನ ತೋರ್ಸೋಕ್ಕೆ ಕಂಪ್ಲಿ ಮತ್ತು ಕುರುಗೋಡದಲ್ಲಿ ಹನ್ನೆರಡು ಹದಿನಾಲ್ಕು ಉತ್ಸವ ಏನು ಮಾಡ್ತಿದ್ವಿ. ನಿಜವಾಗ್ಲೂ ಭಾಳಷ್ಟು ಖುಷಿ ಖುಷಿ ಆಗ್ತಿದೆ. ಯಾಕಂದರೆ ನಮಗೆ ಈಗ ಬೆಳಗ್ಗೆ ತಾನೇ ಆದರೆ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಮನವಿ ಮಾಡಿದ್ವಿ ಕಂಪ್ಲಿ ಮತ್ತು ಕುರುಗೋಡು ಉತ್ಸವ ಮಾಡಲಿಕ್ಕೆ, ಅವರು ಒಪ್ಪಿಗೆ ನೀಡಿ ಇವಾಗೇನು ಕಂಪ್ಲಿ ಮತ್ತು ಕುರುಗೋಡು ಉತ್ಸವ ಹನ್ನೆರಡು ಹದಿನಾರಕ್ಕೆ ನಾವು ಪ್ರಾರಂಭ ಮಾಡ್ತಿದ್ವಿ. ಕಂಪ್ಲಿ ಮತ್ತು ಕುರುಗೋಡಿನ ಸಮಸ್ತ ಜನತೆ ದಯವಿಟ್ಟು ಸಹಕಾರ ಮಾಡಬೇಕು. ಕಂಪ್ಲಿ ಉತ್ಸವ ನಿಮ್ಮ ಉತ್ಸವ, ಕುರುಗೋಡು ಉತ್ಸವ ನಿಮ್ಮ ಉತ್ಸವ, ಸಂಪೂರ್ಣವಾಗಿ ನಂಬಿಕೆ ಇದೆ. ಯಾಕಂದರೆ ಕಳೆದ ಬಾರಿ ಮಾಡಿದಾಗ ಅದ್ಭುತ, ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಜನ ಜನಸಾಗರ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಅದೇ ರೀತಿ ಇವತ್ತು ಕಂಪ್ಲಿ ಇರಲಿ ಮತ್ತು ಕುರುಗೋಡು ಇರಲಿ, ಜನಗಳು ಬರಬೇಕು. ನಿಮ್ಮ ಕಾರ್ಯಕ್ರಮ ಮತ್ತು ಇದು ನಿಮ್ಮ ಕಂಪ್ಲಿ ಕಂಪ್ಲಿ ಉತ್ಸವ ನಿಮ್ಮ ಉತ್ಸವ ಅಂತ ತಿಳ್ಕೊಂಡು ಎಲ್ಲರೂ ಸಹಕಾರ ಮಾಡ್ಬೇಕಂತ ನಾನು ಕೇಳ್ತೀನಿ. ಕಂಪ್ಲಿಯಲ್ಲಿ ಇವರು ಚಂದನ್ ಶೆಟ್ಟಿ ಕಂಪ್ಲಿ, ಬಾಳು ಬಾಳು ಬೆಳಗುಂದಿ ಹನುಮಂತ, ಅದಾದಮೇಲೆ ಅನುಶ್ರೀ ಆ್ಯಂಕರ್ ಆಗಿ ಅನುಶ್ರೀ ಮೇಡಮ್ಮು, ಅದಾದಮೇಲೆ ಕುರುಗೋಡಿನಲ್ಲಿ ಸಂಜಿತ್ ಹೆಗಡೆ, ಸೇಮ್ ಟೀಮು. ಅದಾದ್ಮೇಲೆ ಅನುಷ್ ಅವರು, ಅದಾದ್ಮೇಲೆ ಇನ್ನೂ ಭಾಳಷ್ಟು ಜನ ಇದ್ದಾರೆ ಕಲಾವಿದರು. ನಿಮಗೆ ಲಿಸ್ಟ್ ಕೊಡ್ತೀನಿ ನಾಳೆ ನಾಡ್ದ್ರಾಗ. ಅದೆಲ್ಲ ಪೂರ ಏನು ನಮ್ಮ ಇದಾಗ್ತಿತ್ತಲ್ಲ ಕಾಂಪ್ಲೆಕ್ಟ್ ಹಾಕ್ಬೇಕಾದ್ರೆ ಅದನ್ನೆಲ್ಲ ಪೂರ ಲಿಸ್ಟ್ ಲಿಸ್ಟ್ ಕೊಡ್ತೀವಿ. ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮ. ನನಗೆ ಈ ಸ್ಟೇಜಿಂದ ಏನೈತಲ್ಲ, ಭವಿಷ್ಯ ತಾವು ನೋಡಿದಾಗ ಗೊತ್ತಾಗ್ತೈತಿ. ಸ್ಟೇಜ್ ಇರಲಿ, ಅದಾದ್ಮೇಲೆ ನಮಗೆ ಇದೇನು ತುಂಗ ಆರತಿ ಮಾಡ್ತೀವಲ್ಲ, ಅವ್ರನ್ನ ವಾರ ವಾರಣಾಸಿಯಿಂದ ಕರ್ಸಕತ್ತೀವಿ. ಅವೆಲ್ಲ ವಸ್ತು ಅಂದರೆ ಕಳೆದ ಬಾರಿಕಿನ ಸಂಪೂರ್ಣವಾಗಿ ಡಿಫ್ರೆಂಟ್ ಇರ್ತೈತೆ. ಹಂಡ್ರೆಡ್ ಪರ್ಸೆಂಟ್ ಭಾಳ ದೊಡ್ಡ ಕಾರ್ಯಕ್ರಮ. ಸಣ್ಣ ಪುಟ್ಟ ಏನಿದ್ರು ಕೂಡ ನನ್ನ ವೈಯಕ್ತಿಕವಾಗಿ ನಮ್ಮ ಕಂಪ್ನಿ ಜನ ಮತ್ತು ಕುರುಗೋಡು ಜನಗಳು ಏನು ಇದಕ್ಕೋಸ್ಕರ ನನ್ನ ವೈಯಕ್ತಿಕವಾಗಿ ನಾನು ಕೂಡ ತನು ಮನ ಧನ ಸಂಪೂರ್ಣವಾಗಿ ಅಂದರೆ ತೆರೆದ ಬಾಗಿಲು, ಅದು ಯಾವುದು ಕೂಡ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಸರ್ಕಾರ ಏನು ನಮ್ಗೆ ಒಂದು ಕೋಟಿ ರೂಪಾಯಿ ಕೊಟ್ಟೈತಿ, ಅದಕ್ಕೆ ಮೀರಿ ಮುಂದೆ ಎಷ್ಟೇ ಹೋಗಲಿ ಎಲ್ಲಿ ಕೂಡ ಕಾಂಪ್ರಮೈಸ್ ಇರಲ್ಲ. ಕಂಪ್ನಿ ಉತ್ಸವ ಸಕ್ಸಸ್ ಆಗ್ಬೇಕು, ಕುರುಗೋಡು ಉತ್ಸವ ಸಕ್ಸಸ್ ಆಗ್ಬೇಕು. ಸಂಪೂರ್ಣ ಏನು ಹೊಣೆಗಾರಿಕೆ ತಗೊಂಡು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಸಂಘ ಸಂಸ್ಥೆಗಳು ಮತ್ತು ಹಿರಿಯರು, ಇಲ್ಲಿ ಕಂಪ್ನಿ ಎಲ್ಲ ಹಿರಿಯರು, ಕುರುಗೋಡು ಹಿರಿಯರು, ಸಂಘ ಸಂಸ್ಥೆ ದಯವಿಟ್ಟು ತಾವೆಲ್ಲರೂ ಸೇರಿ ಸಹಕಾರ ಮಾಡ್ರಿ. ಯಾವುದು ಕಂಪ್ನಿ ಶುಗರ್ ಫ್ಯಾಕ್ಟ್ರಿ ಕುರುಗೋಡಿನಲ್ಲಿ ನಮ್ಮ ಕಾದರ್ಲಿಂಗ ತಾತ ಬ್ಯಾಕ್ ಸೈಡ್ ಕುರುಗೋಡಿನ ಭಾಳ ಒಳ್ಳೆ ಜಾಗ ಸಿಕ್ಕಿದೆ. ಯಾಕಂದ್ರೆ ಹಿಂದೆಲ್ಲ ಪೂರಾ ಗುಡ್ಡ ಇದೆ, ಆ ಗುಡ್ಡಕ್ಕೆ ಸ್ಟೇಜ್ ಹಾಕಿ ಮಾಡೋಣ ಅಂತಂದು ಈಗಾಗಲೇ ಪ್ಲಾನ್ ಮಾಡಿದ್ವಿ. ಕಂಪ್ನಿ ಶುಗರ್ ಫ್ಯಾಕ್ಟ್ರಿ ಕೂಡ ಅಂದರೆ ಭಾಳಷ್ಟು ದೊಡ್ಡ ಜಾಗ ನಮ್ಗೆ. ನಮಗೇನು ಹೋದ್ಸತಿ ಒಂದು ಸ್ವಲ್ಪ ಇದಾಗಿತ್ತು, ಊಟದ್ದು ಅವು ಇವು ಎಲ್ಲ ಸಮಸ್ಯೆಗಳಾಗಿದ್ವು. ಈ ಸತಿ ನಮ್ಗೇನು ಸಮಸ್ಯೆ ಆಗಲ್ಲ, ಊಟದಲ್ಲೇ ಒಂದು ಕಡೆ ಮಾಡ್ಬೋದು. ಸ್ಟೇಜು ಮತ್ತು ಬಂದಂಥ ಗೆಸ್ಟ್ಗಳಿಗೆ ಕೂಡ ನೀಟಾಗಿ ಪ್ಲ್ಯಾನ್ ಮಾಡಿ ನಾಳೆ ಅದ್ರಗೋಸ್ಕರ ಅಧಿಕಾರಿಗಳು ಮೀಟಿಂಗ್ ಕರೆದಿದ್ವಿ. ನಾಳೆ ಎಲ್ಲರೂ ಕೂಡ ಹಿರಿಯರು, ನಾವು ಮತ್ತು ಅಧಿಕಾರಿಗಳು ಸೇರಿ ಯಾವ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ನಾಳೆನೇ ಫೈನಲ್ ಮಾಡಿ ನಾಡ್ದಲ್ಲಿ ಸಲ ಪ್ರಾರಂಭ ಆಗ್ತದೆ.
ಸರ್, ಅಂದಾಜು ಎಷ್ಟು ಜನ ಸೇರ್ಬೋದು ಅಂತ ನೀವು ಲೆಕ್ಕ?
ನೋಡಿ, ನಾನು ಏನಂಬಿ ನಮ್ಮ ನಮ್ಮ ಉತ್ಸವ
ಯಾಕಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ನಾವು ಮಾಡಿದ್ದು ಸರ್, ಇದು ಎರಡು ವರ್ಷ ಗ್ಯಾಪ್ ಆಯಿತು.
ಹ್ಞೂ ಹ್ಞೂ
ಅದಾದ ನಂತರ ಈಗ ಮಾಡ್ತಾಯಿದ್ರು. ಹೆಚ್ಚಿನ ಜನಸಂಖ್ಯೆ ಬರ್ಬೋದು ಅನ್ನೋ ನಿರೀಕ್ಷೆ.
ಸಂಪೂರ್ಣವಾಗಿ ನಾವು, ಯಾಕಂದ್ರೆ ನಮ್ಮ ಜನಗಳು, ನಮ್ಮ ಕಂಪ್ಲಿ ಕ್ಷೇತ್ರ, ಕುರುಗೋಡು ಕ್ಷೇತ್ರದ ಜನಗಳು ಇವತ್ತು ಬೇರೆ ಏನಂತ ನೋಡಲ್ಲ. ಸುಮ್ಮನೆ ಅಂದರೆ ಸುಮ್ಮನೆ ಎಮ್ ಎಲ್ ಎರ್ ಬಂದಾರಂದ್ರೆ ನಮ್ಮ ಮಗ, ನಮ್ಮ ತಮ್ಮ, ಅಣ್ಣ ತಮ್ಮ ಬಂದಾನ ಅಂತಾನೆ ಸಾವಿರಾರು ಜನ ಸೇರ್ತಾರೆ. ಇದು ಅವ್ರ ಉತ್ಸವ, ಇದ್ರಾಗ ಏನಿಲ್ಲ ಪಕ್ಷಾತೀತವಾಗಿ. ಅದ್ರಾಗ ಇಲ್ಲಿ ಯಾರು ಕೂಡ ಇವತ್ತು ಯಾವುದೇ ಪಕ್ಷದ ಯಾವುದೇ ಸಂಘ ಸಂಸ್ಥೆಗಳು ಸಲಹೆ ಇದ್ರು ಕೂಡ ಅವ್ರು ತಗೊಂಡು ಹಿರಿಯರ ಸಲಹೆ ತಗೊಂಡು ಇದು ಮಾಡ್ತೀವಿ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ, ಅದೇನು ಬೇರೆ ಮಾತಾಡಿ
ಬಹುದಿನದ ಬೇಡಿಕೆ ಆಗಿತ್ತು ಸರ್ ಇದು ಕಂಪ್ಲಿ ಉತ್ಸವ.
ಭಾಳ ಅಂದರೆ ಇದಕ್ಕಿಂತ ವಿಭಿನ್ನವಾಗಿ ಮುಂದೆ ಇವಾಗ ನನಗೆ ಟೈಮ್ ಇಲ್ಲ, ಕೇವಲ ಐದು ದಿನ ಮಾತ್ರ ಟೈಮ್ ಇರೋದು. ಈ ವರ್ಷ ಮಾಡಿ ಮುಂದೆ ವರ್ಷ ಏನಿದ್ರೆ ಒಂದು ವರ್ಷ ಟೈಮ್ ತಗೊಂಡು ಲಾಸ್ಟ್ ವರ್ಷ ಏನು ಮಾಡ್ತೀವಲ್ಲ ಭಾಳ ಅದ್ಧೂರಿಯಾಗಿರ್ತೈತಿ. ಇವತ್ತೇನು ಮಾಡಕತ್ತೀವಿ ಇದಕ್ಕಿಂತ ಎರಡು ಮೂರು ಪಟ್ಟು ಜಾಸ್ತಿನೇ ಇರ್ತೈತಿ. ಮುಂದೆ ವರ್ಷ ಮಾಡಿದ್ರು ಇನ್ನೊಂದು ವರ್ಷ ಮಾಡಿದ್ರು ಕೂಡ ಅದು ಜನಗಳಿಗೆ ಹೇಳೋದಿಷ್ಟೇ, ಇವತ್ತೇನು ಅಭಿವೃದ್ಧಿ ವಿಷಯದಲ್ಲಿ ಎಲ್ಲಿ ಕೂಡ ಕ್ಷೇತ್ರ ಅದು ಏನೋ ನನ್ನ ಪುಣ್ಯ ಅಥವಾ ಕಂಪ್ಲಿ ಕುರುಗೋಡು ಜನಗಳ ಪುಣ್ಯ ಗೊತ್ತಿಲ್ಲ.
ಕೊನೆಯದಾಗಿ ಜನರಿಗೆ ಏನಾದ್ರು?
ಏಳುವರೆ ವರ್ಷದಾಗ ಒಂದು ದಿನ ಕೂಡ ಕೆಲಸ ಸ್ಟಾಪ್ ಆಗೈತಿ ಕಂಪ್ಲಿ ಮತ್ತು ಕುರುಗೋಡು ಎಲ್ಲಾದರೂ ಒಂದು ಕಡೆಗೆ ಸ್ಟಾ ಸ್ಟಾಪ್ ಆದಂಥ ಇತಿಹಾಸ ಇಲ್ಲ. ಏನ್ ಹೇಳ್ರಿ, ಎಲ್ಲೋ ಒಂದು ಕಡೆ ಕೆಲಸ ನಡೀತಾನೆ ಇರ್ತೈತಿ. ಹಂಗೆ ಏಳುವರೆ ವರ್ಷ ಕಂಟಿನ್ಯೂ ಇರ್ತೈತಿ.
ನಿರಂತರ ನಿರಂತರ
ಇನ್ನು ಎರಡೂವರೆ ವರ್ಷ ಇನ್ನು ಡಬಲ್ ಆಗ್ತೈತಿ ಹೊರತಾಗಿ ಕಮ್ಮಿ ಆಗಲ್ಲ. ಹಾಗಾಗಿ ಅಭಿವೃದ್ಧಿ ವಿಷಯದಲ್ಲಿ ಎಲ್ಲಿ ಕೂಡ ಕಾಂಪ್ರಮೈಸ್ ಇಲ್ಲ. ಶಿಕ್ಷಣ, ಕೆರೆ, ಏನು ರಸ್ತೆಗಳು, ಡ್ರೈನ್ಗಳು, ಏನು ಕೇಳ್ಯಾರ ಎಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ಕಂಪ್ಲಿ ಜನಗಳು ಬೇಡಿಕೆ ಏನಿತ್ತಲ್ಲ ಅದು ಸೋಮಪ್ಪನ ದಯ, ಕಂಪ್ಲಿ ಜನಗಳ ಆಶೀರ್ವಾದ. ಏನು ಇಷ್ಟು ವರ್ಷ ಪ್ರಯತ್ನ ಇತ್ತಲ್ಲ ಅದನ್ನ ಮಾಡಿನಲ್ಲ, ಅದು ನನಗೆ ಭಾಳಷ್ಟು ಖುಷಿ ಆಗ್ತೈತೆ. ಅದು ಆಮೇಲೆ ಹೇಳ್ತೀನಿ.
ಮತ್ತೆ ಈ ಹಿಂದೆ ಸಿಹಿ ಸುದ್ದಿ ಕೊಡ್ತೀನಿ ಸೇತುವೆ ಬಗ್ಗೆ ಅಂತ ಹೇಳಿ.
ಅದ ಅದನ್ನ ಅವ್ರಿಗೆ ಕರ್ದಾಗ ಕೊಟ್ರೆ ನನಗೆ ಕೂಡ ತೃಪ್ತಿ ಆಗ್ತೈತೆ. ಹಂಗಾಗಿ ಎಪ್ಪತ್ತು ವರ್ಷದ ಕನಸು ಏನೈತಲ್ಲ, ಎಮ್ ಎಲ್ ಎ ಎಲ್ಲ ಮಾಡ್ಬಿಟ್ನ, ರೋಡ್ ಮಾಡಿದ್ನ, ಕೆರೆ ಮಾಡಿದ್ನ, ಹಾಸ್ಟೆಲ್ಗಳು ಕಟ್ಟಿದ್ನ, ಏನು ಬೇಕು ಎಲ್ಲ ಮಾಡಿದ್ನ, ಬ್ರಿಡ್ಜ್ ಒಂದು ಮಾಡಿಲ್ಲ ಅಂತಂದು ಏನು ಜನಗಳ ಆಸೆ ಏನಿತ್ತಲ್ಲ ಅದನ್ನ ಪ್ರಾಮಾಣಿಕವಾಗಿ ಏಳುವರೆ ವರ್ಷ ನನ್ನ ಕನಸು.
ವಸತಿ ಶಾಲೆ.
ಅನೇಕ ಬಾರಿ ಸದನದಲ್ಲಿ ಕ್ವಶನ್ ಹಾಕಿದ್ದೆ, ಅನೇಕ ಬಾರಿ last time B J P government ಇತ್ತು, ಭಾಳಷ್ಟು ರಿಕ್ವೆಸ್ಟ್ ಮಾಡಿದ್ದೆ, ಅದು ಏನು ಕೂಡ ಆಗಿದ್ದಿಲ್ಲ. ನನಗಿವತ್ತು ಇವಾಗ ಆಗಲೇ ಟೆಂಡರ್ ಕರೆದಿದ್ದಾರೆ, ಅಂದರೆ ಎಸ್ಟಿಮೇಟ್ ಟೆಂಡರ್ ಕರೆದಿದ್ದಾರೆ. ಕೇವಲ ಇನ್ನೂ ಒಂದು ಒಂದೂವರೆ ತಿಂಗ್ ತಿಂಗಳದಾಗ ಟೆಂಡರ್ ಕರೆದು ಭೂಮಿ ಪೂಜೆ ದಿನ ಏನೈತಲ್ಲ ಅವತ್ತು ಆ ಭೂಮಿ ಪೂಜೆ ದಿನ ಆ ದಿನನ ನಿರೀಕ್ಷೆ ಮಾಡಕತ್ತೀನಿ. ಅವತ್ತು ಬಂದ ದಿನನ.